ಈ ಒಂದು ಸಂದೇಶಕ್ಕೆ ತಮ್ಮೆಲ್ಲರನ್ನು ಕೂಡ ನಾನು ಕ್ರಿಸ್ತನಾಮದಲ್ಲಿ ವಂದಿಸ್ತಾ ಸ್ವಾಗತ ಬಯಸುವನಾಗಿದ್ದೇನೆ. ತಮ್ಮೆಲ್ಲರಿಗೆ ಗೊತ್ತಿರುವ ಹಾಗೆ ಇಂದಿನ ದಿನಮಾನಗಳಲ್ಲಿ ಜನರು ತುಂಬ ಬ್ಯುಸಿಯಾಗಿರುವುದರಿಂದ ಆಲೋಚನೆ ಮಾಡಿ ಒಂದು ಚಿಕ್ಕ ಸಂದೇಶವನ್ನು ಕೊಡುವುದಾದರೆ ತುಂಬ ಅನುಕೂಲ ಆಗಲಿದೆ. 9 ನಿಮಿಷ 9.5 ನಿಮಿಷದಲ್ಲಿ ಒಂದು ಚಿಕ್ಕ ಸಂದೇಶವನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ತಾವೆಲ್ಲರೂ ಈ ಸಂದೇಶವನ್ನು ಕೇಳಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದಾದರೆ ಇನ್ನೂ ಅನೇಕ ಸಂದೇಶಗಳನ್ನು, ಚಿಕ್ಕ ಸಂದೇಶಗಳನ್ನು ಸ್ವಲ್ಪ ಸಮಯದಲ್ಲಿ ಒಂದು ಸಂದೇಶವನ್ನು ನೀವು ಕೇಳ್ಬೋದು. ಅದಕ್ಕಾಗಿ ಇವತ್ತು ನಾವು ಆರಿಸ್ಕೊಂಡಂಥ ಸತ್ಯವೇದ ಭಾಗವು 2 ಅರಸುಗಳು 2ನೇ ಅಧ್ಯಾಯ ವಚನ 19 ಹೀಗೆ ಬರೆಯಲ್ಪಟ್ಟಿದೆ. ಯೆರಿಕೋವಿನ ಜನರು ಎಲೀಷನಿಗೆ, ನಮ್ಮ ಒಡೆಯನಾದ ನಿನಗೆ ಗೊತ್ತಿರುವಂತೆ ಈ ಊರು ಕಟ್ಟಲ್ಪಟ್ಟಿರುವ ಸ್ಥಳವು ಒಳ್ಳೆಯದಾಗಿದೆ, ಆದರೆ ನೀರು ಕೆಟ್ಟದ್ದಾಗಿರುವುದರಿಂದ ಬಂಜೆತನ ಹೆಚ್ಚು ಎಂದು ಹೇಳಿದರು. ಈ ವಾಕ್ಯದ ಆಧಾರದಲ್ಲಿ ನಾವು ಅನೇಕ ಸತ್ಯ ಸಂಗತಿಗಳನ್ನು ತಿಳಿಲಿಕ್ಕಿದ್ದೇವೆ. ಮುಖ್ಯವಾಗಿ ಆ ಯೆರಿಕೋವಿನ ಎಲ್ಲ ಜನರು ಒಟ್ಟಾಗಿ ಸೇರಿ, ಹಿರಿಯರು, ಯೌವನಸ್ಥರು ಎಲ್ಲರೂ ಸೇರಿ ಬಂದು ಎಲೀಷನಿಗೆ ಹೇಳ್ತಾ ಇದ್ದಾರೆ, ಈ ಊರು ಒಳ್ಳೆಯದಾಗಿದೆ, ಈ ಊರು ಚೆನ್ನಾಗಿದೆ, ನೋಡ್ಲಿಕ್ಕೆ ತುಂಬ ಸುಂದರವಾಗಿದೆ, ಒಳ್ಳೆ ಇಲ್ಲಿ ಬಿಸ್ನೆಸ್ ಇದೆ, ಜನರು ಶ್ರೀಮಂತರಾಗಿದ್ದಾರೆ, ಅನುಕೂಲವಾಗಿದ್ದಾರೆ, ಎಲ್ಲ ರೀತಿಯಲ್ಲಿ ಚೆನ್ನಾಗಿದೆ, ಆದರೆ ನೀರು ಕೆಟ್ಟು ಹೋಗಿದೆ, ಅದಕ್ಕಾಗಿ ಇಲ್ಲಿ ಬಂಜೆತನ, ಮರಣ ಎಲ್ಲವೂ ಕೂಡ ಇಲ್ಲಿ ಇದೆ ಎಂಬುದಾಗಿ ಆ ಜನರು ಹೇಳಿದರು. ಆಗ ಎಲೀಷನು ಅವರಿಗೊಂದು ಆಲೋಚನೆಯನ್ನು ಕೊಡ್ತಾನೆ. ಒಂದು ಹೊಸ ಮಡಿಕೆ ತೆಗೆದುಕೊಳ್ಳಿ, ಅದರಲ್ಲಿ ಉಪ್ಪು ಹಾಕಿ ನೀವು ತೆಗೆದುಕೊಂಡು ಬನ್ನಿ ಎಂಬುದಾಗಿ ಎಲೀಷನು ಅಲ್ಲಿರುವ ಎಲ್ಲ ಜನರಿಗೆ ಹೇಳಿದ. ಆ ಊರಿನ ಪ್ರಮುಖರು ಎಲೀಷನಿಗೆ ಪ್ರಶ್ನೆ ಮಾಡಲಿಕ್ಕೆ ಅವಕಾಶವಿತ್ತು. ಹೊಸ ಮಡಿಕೆ ಯಾಕೆ, ಹಳೆ ಮಡಿಕೆ ಆಗಲ್ವಾ, ಉಪ್ಪು ಯಾಕೆ, ಸಕ್ಕರೆ ಆಗಲ್ವಾ, ಹೀಗೆ ಅನೇಕ ಪ್ರಶ್ನೆಗಳು ಕೇಳಲಿಕ್ಕೆ ಅವರಿಗೆ ಅವಕಾಶವಿತ್ತು. ಆದರೆ ಆ ಜನರು ಎಲೀಷನ ಮಾತಿಗೆ ಅವರು ವಿಧೇಯರಾದರು ಎಂಬುದಾಗಿ. ಮೊದಲನೇದಾಗಿ ಆ ಯೆರಿಕೋ ಪಟ್ಟಣದ ನೀರು ಯಾಕೆ ಕೆಟ್ಟದ್ದಾಗಿತ್ತು ಎಂಬುದಾಗಿ ಆಲೋಚನೆ ಮಾಡುವಾಗ, ಆ ಪಟ್ಟಣದ ಮೇಲೆ ಯೆಹೋಶುವನಿಂದ ಅದು ಶಪಿಸಲ್ಪಟ್ಟಿತ್ತು. ಅದಕ್ಕಾಗಿ ಆ ನೀರು ಕೆಟ್ಟದಾಗಿತ್ತು ಮತ್ತು ದೋಷದಿಂದ ಕೂಡಿತು. ಈಗ ಎಲೀಷನಿಗೆ ಆ ಊರಿನ ಜನರೆಲ್ಲರೂ ಕೂಡ ಹೇಳುವಾಗ ಎಲೀಷನು ಪರಿಹಾರವನ್ನ ಕಂಡುಕೊಳ್ತಾನೆ. ಹಾಗಾದರೆ ಈ ಘಟನೆ ಮೂಲಕವಾಗಿ ಆತ್ಮಿಕವಾಗಿ ನಾವೇನನ್ನ ತಿಳ್ಕೊಳ್ತೇವೆ? ಆ ಯೆರಿಕೋ ಪಟ್ಟಣ ಅಂತ ಹೇಳಿದ್ರೆ ಒಬ್ಬ ಮನುಷ್ಯನಿಗೆ ಹೋಲಿಕೆಯಾಗಿದೆ. ಆ ಯೆರಿಕೋ ಪಟ್ಟಣ ಅಲ್ಲಿಯ ಜನರು ಹೇಳುವಂತೆ ಅದು ತುಂಬಾ ಸುಂದರವಾಗಿತ್ತು. ಅದು ಕಟ್ಟಲ್ಪಟ್ಟಿರುವ ಸ್ಥಳ ಒಳ್ಳೆಯದಾಗಿದೆ, ಅದು ಚೆನ್ನಾಗಿದೆ, ಎಲ್ಲ ಅನುಕೂಲವಾಗಿದೆ, ಅದಕ್ಕೆ ಇನ್ಕಮ್ ಚೆನ್ನಾಗಿದೆ, ಎಲ್ಲ ಆದಾಯ ಚೆನ್ನಾಗಿದೆ, ಅವರು ಸುಖವಾಗಿದ್ದಾರೆ. ಆದರೆ ನೀರು ಚೆನ್ನಾಗಿಲ್ಲ. ಹಾಗಾದ್ರೆ ಮನುಷ್ಯನು ಕೂಡ ಇವತ್ತಿನ ದಿನಗಳಲ್ಲಿ ಆತನು ತುಂಬಾ ಚೆನ್ನಾಗಿದ್ದಾನೆ. ಪ್ರತಿಯೊಬ್ಬರೂ ಕೂಡ ಅವರು ತಮ್ಮ ಜೀವನಕ್ಕಾಗಿ ಅನುಕೂಲಗಳನ್ನು ಮಾಡ್ಕೊಂಡಿದ್ದಾರೆ. ಅವರಿಗೆ ಇನ್ಕಮ್ ಚೆನ್ನಾಗಿದೆ, ಆದಾಯ ಚೆನ್ನಾಗಿದೆ, ಅವರು ಉತ್ತಮವಾದ ಜೀವಿತವನ್ನು ಅವರು ಜೀವಿಸ್ತಾ ಇದ್ದಾರೆ. ಆದರೆ ಸಮಸ್ಯೆ ಏನಂತ ಹೇಳಿದ್ರೆ, ಹೊರಗಡೆ ನಾವು ಚೆನ್ನಾಗಿದ್ದೇವೆ, ಹೊರಗಡೆ ನೋಡ್ಲಿಕ್ಕೆ ಚೆನ್ನಾಗಿದ್ದೇವೆ, ಆದರೆ ನಮ್ಮ ಮನಸ್ಸು ಅದು ಚೆನ್ನಾಗಿಲ್ಲ ಎಂಬುದಾಗಿ, ನನ್ನ ನಿನ್ನ ಮನಸ್ಸು ದೇವರಿಗೆ ಇಷ್ಟವಾಗಲಿಲ್ಲ ಎಂಬುದಾಗಿ. ಇಸ್ರಾಯೇಲರು ಮನ್ನಾ ತಿಂದರು, ಅವರು ದೈವಿಕವಾದ ನೀರು ಕುಡಿದ್ರು, ಆದರೆ ಅವರ ವಿಷಯದಲ್ಲಿ ದೇವರು ಸಂತೋಷ ಪಡಲಿಲ್ಲ ಎಂಬುದಾಗಿ 2ನೇ ಕೊರಿಂಥ 5ನೇ ಅಧ್ಯಾಯ ವಚನ 10ರಲ್ಲಿ ನಾವು ಓದ್ತೇವೆ. ಅದಕ್ಕಾಗಿ ಯಾವ ಹೃದಯವು ದೇವರಿಗೆ ಇಷ್ಟವಾಗ್ಲಿಲ್ವೋ ಆ ಹೃದಯದಿಂದ ಅಥವಾ ಆ ಮನಸ್ಸಿನಿಂದ, ಆ ವ್ಯಕ್ತಿಯಿಂದ ಯಾವ ಫಲಗಳನ್ನು ಕೂಡ ಕಾಣುವುದೇ ಇಲ್ಲ ಎಂಬುದಾಗಿ. ಅದಕ್ಕಾಗಿ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲಿ ಬಂಜೆತನ ಇದೆ ಎಂಬುದಾಗಿ. ಆ ಬಂಜೆತನ ಹೋಗ್ಬೇಕಾದ್ರೆ ಎಲೀಷನು ಆ ಮಡಿಕೆಯಲ್ಲಿ ಉಪ್ಪನ್ನು ಹಾಕಿ ಎಲ್ಲಿ ದೋಷ ಇದೆಯೋ, ಯಾವ ನೀರಲ್ಲಿ ದೋಷ ಇದೆಯೋ ಆ ಉಪ್ಪನ್ನು ತಂದು ಆ ಒಂದು ನೀರಿನಲ್ಲಿ ಹಾಕಿದನು. ತಕ್ಷಣವೇ ಆ ನೀರಿನಲ್ಲಿ ಹಾಕಿ ಆತನು ಹೇಳ್ತಾ ಇದ್ದಾನೆ, ಇದರಲ್ಲಿದ್ದ ದೋಷವನ್ನೆಲ್ಲ ಪರಿಹರಿಸಿದ್ದೇನೆ. ಹಾಗಾದರೆ ಆ ನೀರು ಯಾವುದಕ್ಕೆ ಹೋಲಿಕೆ ಅಂತ ಹೇಳಿದ್ರೆ ಅದು ನನ್ನ ನಿನ್ನ ಹೃದಯಕ್ಕೆ ಹೋಲಿಕೆ ಆಗಿದೆ. ಹಾಗಾದರೆ ಆ ಹೃದಯ ಏನಾಗಿದೆ ಅಂತೆ? ದೇವರ ಅನ್ಯೂನ್ಯತೆಯಿಂದ, ದೇವರ ವಾಕ್ಯದಿಂದ ದೂರವಾಗಿ ನಾವು ಮಲಿನತ್ವಕ್ಕೆ ಒಳಗಾಗಿದ್ದೇವೆ. ಆ ಮಲಿನತ್ವದಿಂದ ಶುದ್ಧೀಕರಿಸಲಿಕ್ಕೆ ನಮಗೇನ್ ಬೇಕಂತ ಹೇಳಿದ್ರೆ ಉಪ್ಪಿನ ಗುಣ ಇರುವ ದೇವರ ವಾಕ್ಯ ಬೇಕು ಎಂಬುದಾಗಿ ಅದರ ಅರ್ಥ. ಉಪ್ಪು ಯಾವ ರೀತಿಯಲ್ಲಿ ಒಂದು ಹೊಲಸಾಗಿರುವ ಪಾತ್ರೆಯನ್ನ ಅಥವಾ ಹೊಲಸಾಗಿರುವ ನಮ್ಮ ಹಲ್ಲುಗಳನ್ನ ಸ್ವಚ್ಛ ಮಾಡ್ತದೋ ಹಾಗೆಯೇ ದೇವರ ವಾಕ್ಯ ನಮ್ಮ ಮನಸ್ಸುಗಳನ್ನು ಅದು ಶುದ್ಧೀಕರಿಸ್ತದೆ. ಅದಕ್ಕಾಗಿ ಎಲೀಷನ್ ಹೇಳ್ತಾ ಇದ್ದಾನೆ, ಒಂದು ಹೊಸ ಮಡಿಕೆಯಲ್ಲಿ ಉಪ್ಪನ್ನ ತೆಗೆದುಕೊಂಡು ಬನ್ನಿ ಎಂಬುದಾಗಿ. ಹಾಗಾದರೆ ಜ್ಞಾನೋಕ್ತಿ 25:4 ಬರೆಯಲ್ಪಟ್ಟಿದೆ, ಕಲ್ಮಶ ತೆಗೆದುಹಾಕ್ತದೆ ಎಂಬುದಾಗಿ. ದೇವರ ವಾಕ್ಯ ನನ್ನಲ್ಲಿ ನಿನ್ನಲ್ಲಿರುವಂಥ ಪಾಪವನ್ನ, ಆ ಕಲ್ಮಶವನ್ನ ತೆಗೆದುಹಾಕ್ತದೆ ಎಂಬುದಾಗಿ. ಅಷ್ಟು ಮಾತ್ರವಲ್ಲ, ಎಲೀಷನು ಮಾಡಿರುವ ಆ ಕಾರ್ಯದಲ್ಲಿ ಎರಡು ಸಂಗತಿಗಳನ್ನು ನೋಡ್ತೇವೆ. ಒಂದು ಹೊಸ ಮಡಿಕೆ, ಒಂದು ಉಪ್ಪು. ಆ ಹೊಸ ಮಡಿಕೆಯೊಂದಿಗೆ ಉಪ್ಪನ್ನು ಹಾಕ್ಲಿಲ್ಲ ಎಲೀಷ, ಕೇವಲ ಉಪ್ಪನ್ನು ಹಾಕಿದ. ಹಾಗೆ ಹೊಸ ಮಡಿಕೆ ಅದು ನಿನ್ನ ಜೀವಿತಕ್ಕೂ ಕೂಡ ಹೋಲಿಕೆ ಆಗಿದೆ. ಹೊಸದಾಗಿ ಮಾರ್ಪಟ್ಟಂತ ಜೀವಿತ ನಿನ್ನದಾಗಬೇಕು. ಹಾಗಾದರೆ ಮಾತ್ರ ಆ ಉಪ್ಪು ಕಾರ್ಯ ಮಾಡ್ತದೆ ಎಂಬುದಾಗಿ. ಒಂದು ವೇಳೆ ಹಳೆ ಮಡಿಕೆ ಅಂದ್ರೆ ನಿನ್ನ ಜೀವಿತ ಹಳೆ ಸ್ವಭಾವಗಳೊಂದಿಗೆ ಗಟ್ಟಿಯಾಗಿ ಇರುವಾಗ ಯಾವ ದೇವರ ವಾಕ್ಯವೂ ಕೂಡ ಅಂತ ವ್ಯಕ್ತಿಯಲ್ಲಿ ಕೆಲಸ ಮಾಡುವುದಿಲ್ಲ. ಇವತ್ತು ಅನೇಕರು ದೇವರ ವಾಕ್ಯದ ಜ್ಞಾನ ಹೊಂದಿದಂಥವರು ದೇವರಿಂದ ದೂರವಾಗಿ ಅವರು ಅವಿಧೇಯತೆಯಲ್ಲಿ ಪಾಪದಲ್ಲಿ ಜೀವಿಸ್ತಾ ಇರುವಂಥದ್ದು ಕಾರಣ ಹಳೇ ಒಂದು ಮಡಿಕೆ. ಅಂದರೆ ಅವರು ಬದಲಾಗದ ಒಂದು ಜೀವಿತ ಹೊಂದಿದ್ದರಿಂದ ಯಾವ ದೇವರ ವಾಕ್ಯವು ಅವರಲ್ಲಿ ಕಾರ್ಯ ಮಾಡ್ತಾ ಇಲ್ಲ. ಹಾಗಾದರೆ ಒಂದು ಸಾರಿ ನಾವು ಆಲೋಚನೆ ಮಾಡೋಣ, ನಮ್ಮ ಜೀವಿತ, ನಮ್ಮ ಹೃದಯ, ನಮ್ಮ ಮನಸ್ಸು ಅದು ಬದಲಾಗಬೇಕೆಂಬುದಾಗಿ. ಯಾವಾಗ ಹೊಸದಾಗಿ ಬದಲಾಗ್ತದೋ ಅಥವಾ ನಾವು ಯಾವಾಗ ದೇವರ ವಾಕ್ಯಕ್ಕೆ ವಿಧೇಯರಾಗ್ತೇವೋ ಆಗ ಮಾತ್ರ ಆ ಉಪ್ಪು ಅಂದರೆ ಆ ದೇವರ ವಾಕ್ಯ ನಿನ್ನಲ್ಲಿ ಕಾರ್ಯ ಮಾಡ್ತದೆ. ಹಾಗಾದರೆ ಒಂದು ಸಾರಿ ನಾವು ಆಲೋಚನೆ ಮಾಡೋಣ, ಆ ಯೆರಿಕೋ ಪಟ್ಟಣದ ರೀತಿಯಲ್ಲಿ ನಾವು ಹೊರಗಡೆನೋ ಚೆನ್ನಾಗಿದ್ದೇವೆ, ಲೌಕಿಕವಾಗಿ ಚೆನ್ನಾಗಿದ್ದೇವೆ, ಸಾಮಾಜಿಕವಾಗಿ ಚೆನ್ನಾಗಿದ್ದೇವೆ, ನೋಡುವ ಜನರಿಗೆ ನಾವು ಚೆನ್ನಾಗಿದ್ದೇವೆ. ಆದರೆ ಆ ಊರಿನ ನೀರು ಶುದ್ಧವಾಗಿರಲಿಲ್ಲ. ಹಾಗೆ ನಮ್ಮ ಮನಸ್ಸು ಹೇಗಿದೆಯೇ ಅದು ನಮಗೆ ಮಾತ್ರ ಚೆನ್ನಾಗಿ ಗೊತ್ತಿರ್ತದೆ. ಹಾಗಾದರೆ ನಮ್ಮ ಮನಸ್ಸು ಒಂದು ವೇಳೆ ದೇವರ ವಾಕ್ಯಕ್ಕೆ ಅವಿಧೇಯರಾಗಿ ದೇವರ ಆಜ್ಞೆಗಳನ್ನು ನಾವು ಕೈಕೊಂಡು ನಡೆಯದಂಥ ಜೀವಿತ ನನ್ನದು ನಿನ್ನದಾಗಿದೆಯಾದರೆ ಇವತ್ತು ನಮ್ಮನ್ನು ನಾವು ದೇವರಿಗೆ ಒಪ್ಪಿಸಿಕೊಳ್ಳೋಣ. ಕೊನೆಯದಾಗಿ ಆ ಉಪ್ಪಿನ ಸ್ವಭಾವ ಅದು ರುಚಿಯಾಗಿರುವಂಥದ್ದು. ಅಂದರೆ ನಮ್ಮ ಸಾಕ್ಷಿಯ ಜೀವಿತವನ್ನು ಅದು ಗುರುತಿಸ್ತದೆ. ನಮ್ಮ ಸಾಕ್ಷಿಯ ಜೀವಿತ ಹೇಗಿದೆ? ಈ ಲೋಕದಲ್ಲಿ ನಾವು ಕ್ರಿಸ್ತನ ಮಗನು ಮಗಳಾಗಿ ಜೀವಿಸ್ತಾ ಇದ್ದೇವ?
ಆತನ ಆಜ್ಞೆಗಳಿಗೆ ಒಳಪಟ್ಟು ಆತನ ಸುವಾರ್ತೆಯನ್ನ ಸಾರ್ತಾ ಇದ್ದೇವ? ಈ ಲೋಕದಲ್ಲಿ ಆತನ ರಾಜ್ಯವನ್ನ ವಿಸ್ತಾರ ಮಾಡ್ತಾ ಇದ್ದೇವ? ಒಂದು ವೇಳೆ ನಾವು ಮಾಡದೆ ಹೋಗಿದ್ದೆ ಆದರೆ ನಮ್ಮ ಹೃದಯವು ಇನ್ನೂ ಕಲ್ಮಶಗೊಂಡು ಯಾವುದೋ ಒಂದು ಅವಿಧೇಯತೆಗೆ ಒಳಗಾಗಿ ಜೀವಿಸ್ತಾ ಇದ್ದೇವೆ. ಅದಕ್ಕೆ ಸರಿಪಡಿಸಲಿಕ್ಕೆ ಬೇಕಾಗಿರುವಂಥದ್ದು ಉಪ್ಪು ಅನ್ನುವಂಥ ದೇವರ ವಾಕ್ಯ. ಆ ವಾಕ್ಯವನ್ನ ಯಥಾವತ್ತಾಗಿ ನಾವು ಸ್ವೀಕರಿಸಿಕೊಂಡು ಅನುಸರಿಸುವುದಾದರೆ ಖಂಡಿತವಾಗಿ ಆ ಯೆರಿಕೋ ಪಟ್ಟಣದ ನೀರನ್ನ ಶುದ್ಧೀಕರಿಸಿದ ಹಾಗೆ ದೇವರು ನಮ್ಮ ಮನಸ್ಸನ್ನ, ನಮ್ಮ ಹೃದಯವನ್ನು ಆತನು ಶುದ್ಧೀಕರಿಸಿ ನಡೆಸುವಂಥವನಾಗಿದ್ದಾನೆ. ಆ ರೀತಿಯಲ್ಲಿ ದೇವರು ತಾನೇ ನಮ್ಮನ್ನ ಶುದ್ಧೀಕರಿಸಲಿ ಪ್ರಾರ್ಥಿಸುವ. ನಮ್ಮನ್ನ ಪ್ರೀತಿ ಮಾಡುವಂಥ ತಂದೆಯಾದ ದೇವರೇ, ಹೌದು ಸ್ವಾಮಿ, ಅನೇಕ ಸಾರಿ ನಮ್ಮ ಮನಸ್ಸುಗಳು, ನಮ್ಮ ಹೃದಯ, ನಮ್ಮ ಜೀವಿತ ನಿನ್ನ ವಾಕ್ಯಗಳಿಗೆ ಅವಿಧೇಯರಾಗಿ ಜೀವಿಸುವಂಥದ್ದು. ಅದಕ್ಕಾಗಿ ದೇವರೇ, ನಿನ್ನ ವಾಕ್ಯಗಳಿಂದ ನಮ್ಮನ್ನು ತುಂಬಿಸು, ನಿನ್ನ ವಾಕ್ಯಗಳಿಂದ ನಮಗೆ ಬದಲಾಯಿಸು, ನಿನ್ನ ವಾಕ್ಯಗಳಿಗೆ ವಿಧೇಯರಾಗುವಂಥ ಮನಸ್ಸು ನಮಗೆ ಕೊಟ್ಟು ನಡೆಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್.